ಇವತ್ತು ಹುಬ್ಬಳ್ಳಿ ಮಹಾನಗರದಲ್ಲಿ ವಾರ್ ರೂಮ್ ಹುಬ್ಬಳ್ಳಿಯಲ್ಲಿ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಕೇಂದ್ರ ಸಮಿತಿ ಬೆಂಗಳೂರು ಹಾಗೂ ಧಾರವಾಡ ಜಿಲ್ಲಾ ಶಾಖೆ ಹಾಗೂ ಹುಬ್ಬಳ್ಳಿ ನಗರ ಮತ್ತು ಹುಬ್ಬಳ್ಳಿ ಗ್ರಾಮೀಣದ ಶಾಖೆಯಲ್ಲಿ ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಸಂಸ್ಥಾಪಕ ರಾಜ್ಯ ಸಂಚಾಲಕರುಗಳಾದ ಶ್ರೀಯುತ ವಿಜಯ್ ಕುಮಾರ್ ಅಣಜಿಯವರು ಮತ್ತು ನಮ್ಮ ಜಿಲ್ಲಾ ಮುಖ್ಯ ಸಂಚಾಲಕರುಗಳಾದ ಶ್ರೀಯುತ ರೇಣುಕಾಸ್ವಾಮಿಯವರು, ಪೊಲೀಸ್ ಇಲಾಖೆಯ ಅಧಿಕಾರಿಗಳಾದ ಶ್ರೀಯುತ ನಾಯಕ್ ಅವರು, ಶಿಕ್ಷಣ ಇಲಾಖೆಯ ಮುಖ್ಯೋಪಾಧ್ಯಾಯರು ನಮ್ಮ ರಾಜ್ಯ ಜಿಲ್ಲಾ ಸಂಚಾಲಕರಾದ ಕೆ ಕೆ ಚಿಪ್ಪಾಡಿಯವರು, ಜಿಲ್ಲಾ ಸಂಚಾಲಕರಾದ ಶ್ರೀಯುತ ಲಚ್ಚಣ್ಣವರು, ಜಿಲ್ಲಾ ಸಂಚಾಲಕರಾದ ಶ್ರೀಯುತ ಎಲ್ ಆರ್ ಕುಸುಗಲ್ ಅವರು ಹಾಗೂ ಶ್ರೀಯುತ ಸುತಾರೆಯವರು ಮತ್ತು ಶ್ರೀಯುತ ಮುಲ್ಲಾ ಗುರುಗಳು, ಶ್ರೀಯುತ ಉಮೇಶ್ ಶೆಟ್ಟಿ ಗುರುಗಳು, ಶ್ರೀಯುತ ಬೇಂದ್ರೆ ಗುರುಗಳು ಹಾಗೂ ನಾನು ಮತ್ತು ಇನ್ನುಳಿದ ನಮ್ಮ ಪೊಲೀಸ್ ಇಲಾಖೆಯ ನಿವೃತ್ತ ನಮ್ಮ ಸಹೋದರ ನಿವೃತ್ತ ಅಧಿಕಾರಿಗಳು ಇಲ್ಲಿ ಎಲ್ಲರೂ ಸೇರಿದ್ದೇವೆ. ನಾವಿವತ್ತು ಇಲ್ಲಿ ಹುಬ್ಬಳ್ಳಿ ಮಹಾನಗರದ ಕಾರ್ಪೊರೇಷನ್ ಪಕ್ಕದಲ್ಲಿ ಇರ್ತಕ್ಕಂಥ ಉದ್ಯಾನವನದಲ್ಲಿ ಸೇರಿರುವಂಥ ಉದ್ದೇಶ, ನಾವು ಇವತ್ತು ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಒಂದು ಬೆಳಗಾವಿ ಚಲೋ ಒಂದು ಲಕ್ಷಕ್ಕೂ ಅಧಿಕ ಜನ ಸೇವಾ ಸಮ್ಮೇಳನಗೊಂಡು ಅಲ್ಲಿ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡುವಂಥದ್ದು ನಾವು ಮಾಡ್ತಾ ಇದ್ದದ್ದೇ. ಈ ದಿಸೆಯಲ್ಲಿ ಇವತ್ತು ನಾವು ತುರ್ತು ಬೃಹ ತುರ್ತು ಟಿ ವಿ ಮಾಧ್ಯಮದ ಒಂದು ಗೋಷ್ಠಿಯನ್ನು ಮಾಡಿದ್ದೇವೆ. ಟಿ ವಿ ಫೈವ್ ಮತ್ತು ರಿಪಬ್ಲಿಕ್ ಕನ್ನಡ ಈ ಎರಡೂ ಮಾಧ್ಯಮಗಳ ವರದಿಗಾರರು ಬಂದು ನಮ್ಮ ಸುದ್ದಿಯನ್ನು ಸಂಗ್ರಹಿಸಿಕೊಂಡಿದ್ದಾರೆ. ಅದನ್ನು ಪ್ರಕಟಿಸುವಂತಹ ಸಂದರ್ಭದಲ್ಲಿ ಅವರಿಗೆ ನಾವು ಸರ್ಕಾರದ ಒಂದು ಏನು ನಮಗೆ ಅನ್ಯಾಯವನ್ನು ಮಾಡಿದೆ ಅದನ್ನು ಅವರಿಗೆ ಎಳೆ ಎಳೆಯಾಗಿ ಬಿಡಿಸಿಕೊಟ್ಟಿದ್ದೇವೆ. ಈ ಸಂದರ್ಭದಲ್ಲಿ ತುರ್ತಾಗಿ ತುರ್ತು ಒಂದು ಇಪ್ಪತ್ತು ನಿಮಿಷದಲ್ಲಿ ನಾವು ಎಲ್ಲ ಸೇರಿದ್ದು ನಮ್ಮ ಕರೆಗೆ ಒಗೊಟ್ಟು ಬಂದಿರತಕ್ಕಂಥ ಈ ಎಲ್ಲ ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಧಾರವಾಡ ಜಿಲ್ಲಾ ಶಾಖೆಯ, ಹುಬ್ಬಳ್ಳಿ ಗ್ರಾಮೀಣ ಮತ್ತು ನಗರ ಶಾಖೆಯ ಎಲ್ಲ ನಿವೃತ್ತ ನೌಕರರ ವೇದಿಕೆಯ ನೇತಾರರಿಗೆ ನಮ್ಮ ಕೇಂದ್ರ ಸಮಿತಿಯಿಂದ ಅಭಿವಂದಿಸ್ತಾ ಇದ್ದೇವೆ. ಮತ್ತೊಮ್ಮೆ ಮಗದೊಮ್ಮೆ ಮಾಧ್ಯಮದವರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಅಭಿನಂದಿಸ್ತಾ ಇದ್ದೇವೆ. ಅವರು ನಮ್ಮ ಒಂದು ಮನವಿಗೆ ಒಗ್ಗಟ್ಟು ತುರ್ತಾಗಿ ಪರಿಗಣಿಸಿ ನಾಳೆ ಅವರು ಪ್ರಸಾರಗೊಳಿಸುತ್ತೇವೆ ಅನ್ನುವಂಥ ಒಂದು ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಸರ್ಕಾರದ ಮುಖ್ಯಮಂತ್ರಿಗಳು ಈಗಲಾದರೂ ಗಮನಿಸಿ ನಮ್ಮ ಬೇಡಿಕೆಗೆ, ನಮ್ಮನ್ನು ಮಾತುಕತೆಗೆ ಆಹ್ವಾನಿಸಿ ಪರಿಷ್ಕೃತ ಆದೇಶ ಹೊರಡಿಸುವರು ಎಂಬ ತುಂಬು ವಿಶ್ವಾಸವಿದೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.